So to begin off, ನಾವ್ ಎರಡು ಡಿಸೀಸಸ್ ಬಗ್ಗೆ ಮಾತಾಡಿದ್ವಿ significantly, diabetic macular edema and neovascular A M D ಅಂತ ಎರಡು ಡಿಸೀಸ್ ಬಗ್ಗೆ ಮಾತಾಡಿದ್ವಿ. ಒಂದು ಮುಖ್ಯವಾದದ್ದು ಡಯಾಬಿಟಿಕ್ ಮ್ಯಾಕ್ಯುಲರ್ ಎಡಿಮಾ ಅಂದ್ರೆ ಏನು, ಅದು ಯಾರಿಗೆ ಬರುತ್ತೆ? ಈಗ ದೇಶದಲ್ಲೇ ನೋಡ್ಬೇಕು, ನಮ್ಮ ಇಂಡಿಯಾ ನೋಡ್ಬೇಕು ಅಂದ್ರೆ hundred and one million diabetics ಇದ್ದಾರೆ. ಅಂದ್ರೆ ವರ್ಲ್ಡ್ ನಲ್ಲಿ every fifth patient is an Indian who's diabetic. So that is very very important. ಅಷ್ಟು ಜಾಸ್ತಿ ಜನಕ್ಕೆ ಡಯಾಬಿಟಿಸ್ ಇದೆ. ಈ ಡಯಾಬಿಟಿಸ್ ಇರೋ ಕಾಯಿಲೆಯನ್ನ ಟ್ವೆಂಟಿ ಫೈವ್ ಪರ್ಸೆಂಟ್ ನವ್ರಿಗೆ ಡಯಾಬಿಟಿಕ್ ರೆಟಿನೋಪತಿ, ಅದ್ರಲ್ಲಿ around six to seven percent ಗೆ ಡಯಾಬಿಟಿಕ್ ಮ್ಯಾಕ್ಯುಲರ್ ಎಡಿಮಾ ಅಂತ ಕಾಯಿಲೆ ಬರುತ್ತೆ. ಡಯಾಬಿಟಿಕ್ ಮ್ಯಾಕ್ಯುಲರ್ ಎಡಿಮಾ ಅಂದ್ರೆ ನರದಲ್ಲಿ ಸೆಂಟ್ರಲ್ಲಿ ಮ್ಯಾಕ್ಯುಲಾ ಅಂತ ಇದೆ, ಅದು ಇನ್ವಾಲ್ವ್ ಆಗುತ್ತೆ. ಏನಾಗುತ್ತೆ ಮ್ಯಾಕ್ಯುಲಲ್ಲಿ ಅಂದ್ರೆ ನೀರ್ ತುಂಬಿಕೊಳ್ಳುತ್ತೆ ಅಥವಾ ಸ್ವೆಲ್ಲಿಂಗ್ ಅಂತೀವಿ ಅಥವಾ ಎಡಿಮಾ ಅಂತ ಹೇಳ್ತೀವಿ. ಅದು ನರ ಊದ್ಕೊಂಡಾಗ ಏನಾಗುತ್ತೆ, ನಮ್ಗೆ ವಿಷನ್ ಕ್ಲಿಯರ್ ಇರೋದಿಲ್ಲ, ಮುಖಗಳು ಕ್ಲಿಯರ್ ಆಗಿ ಕಾಣೋದಿಲ್ಲ. ಇವಾಗ ಮೋಸ್ಟ್ ಇಂಪಾರ್ಟೆಂಟ್ ಮೊಬೈಲ್ ನೋಡ್ಬೇಕು. ಸೊ ಎಲ್ಲರೂ ಪೇಷಂಟ್ಸ್ ಬಂದ್ಬಿಟ್ಟು ಮೇಡಮ್ ಮೊಬೈಲ್ ನೋಡಕ್ ಆಗೋದಿಲ್ಲ, ಯಾರ್ ರೂಮ್ ಒಳಗಡೆ ಬಂದಿದ್ದಾರೆ ಅದು ಕಾಣೋದಿಲ್ಲ, ಓದಕ್ ಆಗೋದಿಲ್ಲ. ಏಜ್ ಆಗಿದ್ದವ್ರಿಗೆ ನ್ಯೂಸ್ ಪೇಪರ್ ತುಂಬಾ ಇಂಪಾರ್ಟೆಂಟ್ ನೋಡಿ, ನೀವೆಲ್ಲ ಬರ್ದಿರೋದು ಓದ್ಬೇಕು ಅವರು. ಸೊ ಅದು ಓದೋದಕ್ಕೆ ಆಗೋದಿಲ್ಲ ಅವ್ರಿಗೆ. ಸೊ ಇದು ಮೇಜರ್ ಕಂಪ್ಲೇಂಟ್ಸ್ ಇರುತ್ತೆ ಡಯಾಬಿಟಿಕ್ ಮ್ಯಾಕ್ಯುಲರ್ ಎಡಿಮಾಗೆ. ಅದ್ ಏನಕ್ಕಾಗುತ್ತೆ ಅಂದ್ರೆ ಒಂದು ಮುಖ್ಯವಾದ ಡ್ಯೂರೇಷನ್ ಆಫ್ the disease, ಅಂದ್ರೆ ಅವ್ರಿಗೆ ಎಷ್ಟು ವರ್ಷದಿಂದ ಶುಗರ್ ಇದೆ ಅದು ತುಂಬಾ ತುಂಬಾ ಮುಖ್ಯ. ಯಾಕೆಂದ್ರೆ ಪೇಷಂಟ್ಸ್ ಬಂದ್ ಹೇಳ್ತಾರೆ ಮೇಡಮ್ ನನ್ ಶುಗರ್ ಫುಲ್ ಕಂಟ್ರೋಲ್ ಅಲ್ಲಿ ಇದೆ, ಮತ್ತೇನಕ್ಕೆ ನರ ಊತ ಬಂದಿದೆ ಅಂದ್ರೆ, ಯಾಕೆಂದ್ರೆ ಅವ್ರಿಗೆ ಇಪ್ಪತ್ ಮೂವತ್ತು ವರ್ಷದಿಂದ ಶುಗರ್ ಇರುತ್ತೆ, ಅದರಿಂದ ಶುಗರ್ ಕಾಯಿಲೆ ಕಾಂಪ್ಲಿಕೇಶನ್ ಬರೋದು ಎಡಿಮಾ. ಎರಡನೇದು ಶುಗರ್ ಕಂಟ್ರೋಲ್ ಇಲ್ಲ ಅಂದ್ರೆ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂತಾರೆ ಜನ, ನಿಮ್ ಶುಗರ್ ಎಷ್ಟಿದೆ ಅಂದ್ರೆ ಮೇಡಮ್ ನಾನೂರ್ ಇದೆ ಮೇಡಮ್, ಐನೂರ್ ಇದೆ ಮೇಡಮ್. ಇರ್ಬೇಕಾಗಿರೋದು ಇನ್ನೂರ್ ಒಳಗಡೆ ರ್ಯಾಂಡಮ್, ಫಾಸ್ಟಿಂಗ್ ನೂರ್ ಒಳಗಡೆ ಇರ್ಬೇಕು. ತುಂಬಾ ಹೆಮ್ಮೆಯಿಂದ ಹೇಳ್ಕೊಂತಾರೆ ಪೇಷಂಟ್ಸ್. It's bank balance ಅಲ್ಲ ಅದು, ಅವರು ಅವರಲ್ಲಿರೋ ಶುಗರ್ ವ್ಯಾಲ್ಯೂ ಅಷ್ಟು ಹೈ ಇದ್ರೆ ರೆಟಿನಾ ಮರ್ತೋಗಿ ಡಯಾಲಿಸಿಸ್ ಹೋಗೋ ಸ್ಟೇಜ್ ಹೋಗ್ಬಿಟ್ಟು ನೆಫ್ರೋಪತಿ ಬಂದ್ರೆ. ಸೊ ಅದೊಂಥರ ಪೇಷಂಟ್ಸ್ಗೆ ಅವೇರ್ನೆಸ್ ಇನ್ನೂ ಬಂದಿಲ್ಲ. I don't know whether media ಕಡೆಯಿಂದ we can push ಅವ್ರ ಪಾಲಿಸಿ ಮಾಡ್ಬೇಕಾ, ಬೇರೆ ಕಂಪಲ್ಸರಿ ಟೆಸ್ಟಿಂಗ್ ಮಾಡ್ಬೇಕಾ, ಬರೋದಿಲ್ಲ. So that is about diabetic macular edema. ಅದಕ್ಕೆ ಮುಂಚೆ ಟ್ರೀಟ್ಮೆಂಟ್ ಇರ್ಲಿಲ್ಲ, ಅಥವಾ ಲೇಸರ್ ಅಂತ ಟ್ರೀಟ್ಮೆಂಟ್ ಇರ್ತಾ ಇತ್ತು ಇಂಜೆಕ್ಷನ್ಸ್ ಬರಕ್ಕಿಂತ ಮುಂಚೆ. ಲೇಸರ್ ಏನ್ ಮಾಡೋದು, ಇರೋ ದೃಷ್ಟಿನ ಕಾಪಾಡತ್ತೆ ಹೊರತು ಇಂಪ್ರೂವ್ಮೆಂಟ್ ಆಗ್ತಾ ಇರ್ಲಿಲ್ಲ. But injections is the first thing ಯಾವ್ದ್ರಲ್ಲಿ ನಾವು ವಿಷನ್ ಇಂಪ್ರೂವ್ಮೆಂಟ್ ನೋಡಿದೀವಿ. ಪೇಷಂಟ್ಸ್ ಆಕ್ಚುಲಿ ಇಂಜೆಕ್ಷನ್ ಆಗಿ ಟೆನ್ ಟ್ವೆಲ್ ಡೇಸ್ ಅಲ್ಲೇ ಬಂದು ಹೇಳ್ತಾರೆ ನನಗೆ ಕಾಣಿಸ್ತಾ ಇದೆ ಅಂತ. ಬಟ್ ಏನೇ ಆದ್ರೂ ಇಂಜೆಕ್ಷನ್ ಬರೀ ಒಂದ್ ತಿಂಗಳು ಕೆಲಸ ಮಾಡುತ್ತೆ, ನಾಲ್ಕು ವಾರ.
ಪ್ರತಿ ನಾಲ್ಕು ವಾರಕ್ಕೂ ಅವ್ರಿಗೆ ಪದೇ ಪದೇ ಇಂಜೆಕ್ಷನ್ ಬೇಕಾಗುತ್ತೆ, ನರ ಊತ ಫುಲ್ ಹೋಗೋವರೆಗೂ. ಮತ್ತೆ ಅದ್ ಬರ್ಬೋದು, ಯಾಕೆಂದ್ರೆ ಶುಗರ್ ಕಾಯಿಲೆ ಲೈಫ್ ಲಾಂಗ್ ಅಲ್ಲ. ಸೊ ಯಾವಾಗ ಶುಗರ್ ಕಂಟ್ರೋಲ್ ಇರುತ್ತೋ ಆವಾಗ ಬರುತ್ತೆ. ಸೊ ಇವಾಗ next condition is neovascular A M D ಅಥವಾ age related macular degeneration. As the name suggest, ವಯಸ್ಸಾಗಲ್ ಬರೋಂಥ ಕಾಯಿಲೆ ಇದು. ಅಬೌಟ್ ಸಿಕ್ಸ್ಟಿ ಇಯರ್ಸ್ ಅಲ್ಲಿ ನಾವು ಕಾಮನ್ ಆಗಿ ನೋಡ್ತೀವಿ. ಬಟ್ ಇದ್ರಲ್ಲಿ ರಿಸ್ಕ್ ಫ್ಯಾಕ್ಟರ್ಸ್ ಇರೋದು, ಲೈಕ್ I said, age. ಎರಡನೇದು ರೇಸ್. ಸೊ ಕೊಕೇಶನ್ಸ್ ಅಂತ ವೈಟ್ ರೇಸ್ ಅಥವಾ ಅಮೆರಿಕನ್ಸ್, ಯುರೋಪಿಯನ್ಸ್ ಅಲ್ಲಿ ಆಕ್ಚುಲಿ ಇದು ಜಾಸ್ತಿ ಕಾಮನ್. ನಮ್ಮಲ್ಲಿ ಅಷ್ಟಿಲ್ಲ, ಬಟ್ ಅಂದ್ರೂ ನಾವು ನೋಡ್ತೀವಿ. ಅದ್ರಲ್ಲಿ ಎರಡು ಫಾರ್ಮ್ ಇದೆ, dry A M D and wet A M D. Dry A M ಡಿಗೆ ಕರೆಂಟ್ಲಿ ಟ್ರೀಟ್ಮೆಂಟ್ ಇಲ್ಲ. ವೆಟ್ ಎ ಎಂ ಡಿ ಅಲ್ಲಿ ಕೂಡ ಟ್ರೀಟ್ಮೆಂಟ್ is injections only. ಅದರಲ್ಲೂ ಸಿಂಪ್ಟಮ್ಸ್ ಸೇಮ್ ಇರುತ್ತೆ, ಬಟ್ ಯೂಶ್ವಲಿ ಅದು ಇನ್ನೂ ಜಾಸ್ತಿ ಸಿವಿಯರ್ ಇರುತ್ತೆ, ಅದಕ್ಕೂ ಟ್ರೀಟ್ಮೆಂಟ್ ಜಾಸ್ತಿ ಬೇಕಾಗುತ್ತೆ. But unlike diabetic macular edema, ಇದ್ರಲ್ಲಿ risk factors smoking, age, race, ಇದು ಮೂರು, ಜೆನೆಟಿಕ್ಸ್. ತಂದೆ ತಾಯಿಗಿದ್ರೆ ನಮಗೂ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. So this is in brief about the two conditions. So ನಿಮ್ಗೆ ಏನಾದ್ರು ಸ್ಪೆಸಿಫಿಕ್ ಈ ಕಾಯಿಲೆಗಳ ಬಗ್ಗೆನೋ ಅಥವಾ ಟ್ರೀಟ್ಮೆಂಟ್ ಬಗ್ಗೆ ಕೇಳೋದಿದ್ರೆ ಪ್ಲೀಸ್ ಗೋ ಅಹೆಡ್. ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ಚೈತ್ರ ಜಯದೇವ್, ನಾರಾಯಣ ನೇತ್ರದಲ್ಲಿ ರೆಟಿನಾ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತೀನಿ. ಸೊ ಇವತ್ತು ನಾವು vabysmo ಅಂತ ಪ್ರಾಡಕ್ಟ್ ಬಗ್ಗೆ ಲಾಂಚ್ ಮಾಡಿದ್ವಿ. This is by the company Roche. So ಈ particular product diabetic macular edema and age related macular degeneration ಅಂತ ಎರಡು ಕಾಯಿಲೆಗೆ ಟ್ರೀಟ್ಮೆಂಟ್. ಇಲ್ಲಿವರೆಗೂ ನಾವು ಸುಮಾರು ಇಂಜೆಕ್ಷನ್ಸ್ ಇತ್ತು ನಮ್ಮ ಕಡೆಯಲ್ಲಿ, ಅದಕ್ಕೆ ಆಂಟಿ ವೆಜೆಫ್ ಇಂಜೆಕ್ಷನ್ಸ್ ಅಂತ ಹೇಳ್ತೀವಿ. ಸೊ ನರದ ಸೆಂಟರ್ ಅಥವಾ ಮ್ಯಾಕ್ಯುಲರ್ ಅಲ್ಲಿ ಆಗಂತ ಪ್ರಾಬ್ಲಮ್ ಇದು. ನರ ಊತ ಆದಾಗ, ನರದಲ್ಲಿ ನೀರ್ ಸೇರ್ಕೊಂಡಾಗ ಪೇಷಂಟ್ಗೆ ಸೆಂಟ್ರಲ್ ವಿಷನ್ ಅಂದ್ರೆ ಮುಖಗಳು ಕಾಣೋದಿಲ್ಲ, ಮೊಬೈಲ್ ಕಾಣೋದಿಲ್ಲ, ಆ ಪ್ರಾಬ್ಲಮ್ ಆದಾಗ ಕೊಡಂತ ಟ್ರೀಟ್ಮೆಂಟ್ ಇದು. ಕಣ್ಣು ಒಳಗಡೆ ಕೊಡಂತ ಇಂಜೆಕ್ಷನ್ ಇದು. ಸೊ ಇದು ಪರ್ಟಿಕ್ಯುಲರ್ ಪ್ರಾಡಕ್ಟ್ vabysmo ಏನ್ ಅಡ್ವಾಂಟೇಜ್ ಇದೆ ಅಂದ್ರೆ, it is got a dual mode of action. ಅಂದ್ರೆ ಎರಡು ಟಾರ್ಗೆಟ್ಸ್ ಇದೆ ಈ ಪರ್ಟಿಕ್ಯುಲರ್ ಡ್ರಗ್ ಅಲ್ಲಿ. ಅದರಿಂದ ಏನಾಗುತ್ತೆ, there is faster drying, ಅಂದ್ರೆ ನರ ಊತ ಬೇಗ ಕಮ್ಮಿ ಆಗುತ್ತೆ ಅಂಡ್ ಅದು ನರದ್ದು ಡ್ರೈನೆಸ್ ಇನ್ನೂ ಜಾಸ್ತಿ ಡ್ಯೂರೇಷನ್ ವರೆಗೂ ಇರುತ್ತೆ. ಸೊ ಪ್ರತಿ ತಿಂಗಳು ಕೊಡೋದ್ ಬದಲು at least once in four months, once in six months ಕೊಡೋ ಅಂತ ಅಡ್ವಾಂಟೇಜ್ ಇದೆ. ಬಟ್ ಈ ಟ್ರೀಟ್ಮೆಂಟ್ ಅಲ್ಲಿ ಚಾಲೆಂಜಸ್ ಏನ್ ಬರುತ್ತೆ ನಮ್ಮ ಪೇಷಂಟ್ಸ್ಗೆ, ಒಂದು ಅಂದ್ರೆ ಅಫೋರ್ಡಬಿಲಿಟಿ. ಸೊ ಇಂಡಿಯಾಲಿ it is difficult to afford treatment. Every ತಿಂಗಳು ಬಂದು ಸ್ಕ್ಯಾನ್ ಮಾಡ್ಕೋ ಪೇಷಂಟ್ಸ್ಗೆ ಇಂಜೆಕ್ಷನ್ ಕೊಡಬೇಕು ಅಂದ್ರೆ ಕಷ್ಟ ಆಗುತ್ತೆ. ಅಂಡ್ ಅದ್ರ ಮೇಲೆ ಇನ್ಶೂರೆನ್ಸ್ ಕೂಡ, because it's a day care procedure, ಪ್ರತಿ ಸತಿ ಅದು ಕ್ಲಿಯರ್ ಆಗೋದಿಲ್ಲ. ಪೇಷಂಟ್ಸ್ ಇನ್ಶೂರೆನ್ಸ್ ಇದ್ರೂ ಅದು ರಿಜೆಕ್ಟ್ ಆಗ್ತಾ ಇರುತ್ತೆ. ಸೊ ಆಲ್ these challenges ಇಟ್ಕೊಂಡು, when we have a molecule which will give us longer duration of action, it is definitely going to be helpful for our patients.